ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಬಹಳ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟವನ್ನು ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡುವುದರ ಕಡೆ ಈಗಾಗಲೇ ಸರ್ಕಾರ ಗಮನವನ್ನು ಹರಿಸ್ತಾ ಇದೆ. ಈ ಸಂಬಂಧಿತ ಸ್ವಲ್ಪ ಚರ್ಚೆಗಳನ್ನು ಮಾಡೋಣ ಬನ್ನಿ. ನೋಡಿ, ನಮಗೆ ಜೂನ್ ಜುಲೈ ತಿಂಗಳು ಮಳೆ ಇಲ್ಲ, ನೀರಿಲ್ಲ, ಭಾಳ ಕಷ್ಟ ಆಗ್ಬಿಟ್ಟದೆ ಕಣ್ರಿ. ನಮ್ಮ ಭಾಗದ ಜನತೆ ದಿಕ್ಕಫಲ ಆಗ್ಬಿಟ್ಟಿದ್ದಾರೆ. ಯಾಕೆಂದರೆ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋಕ್ಕೂ ನೀರಿಲ್ಲ ಅಂತ ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ. ಓಕೆ, ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರವನ್ನ ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡಬೇಕು ಅಂತ ಏನು ಪತ್ರಿಕಾ ಮಾಧ್ಯಮದಲ್ಲಿ ಕಳೆದ 2 ದಿನಗಳ ಹಿಂದೆ ನಾನು ಸುದ್ದಿಯನ್ನ ಓದುತ್ತೀನಿ. ಅದರಂತೆಯೇ ನಾವು ಏನು ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಕ್ಕಂಥ ಸುದ್ದಿನ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಪತ್ರಿಕಾ ಮಾಧ್ಯಮದಲ್ಲಿ ಏನು ಬರೆದಿರ್ತಕ್ಕಂಥ ಸುದ್ದಿನ ಓದೇ ಓದ್ತೀವಿ. ಯಾಕೆಂದ್ರೆ ಮಾಧ್ಯಮಗಳಲ್ಲಿ ಸ್ವಲ್ಪ ಆತ್ರಪಟ್ಟು ಬೇಗ ಬೇಗ ಸುದ್ದಿ ಮಾಡ್ಬೇಕಂತಕ್ಕಂಥ ಒಂದು ಗೊಂದಲದಲ್ಲಿರ್ತಾರೆ. ಆದರೆ ಪತ್ರಿಕಾ ಮಾಧ್ಯಮ ಆಗಲ್ಲ, ತುಂಬ ಆಲೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ವರದಿಗಳನ್ನು ಮಾಡ್ತಾರೆ, ಸುದ್ದಿನ ಕಳಿಸ್ಕೊಡ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾನು ಪೇಪರು ಏನೋ ಪತ್ರಿಕಾ ಮಾಧ್ಯಮದಲ್ಲಿ ಆಂದೋಲನ ಪತ್ರಿಕೆಯಲ್ಲಿ ನೋಡಿದಂತಹ ಮಾಹಿತಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟವನ್ನು ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರ ಒಂದು ತೀರ್ಮಾನ ಅಂತ ಹೇಳ್ಬೋದು. ಸೊ ಇನ್ನು ಸರ್ಕಾರದ ಒಂದು ತೀರ್ಮಾನ. ಈ ಹಿಂದೆ ಬಂಧುಗಳೇ, ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಏನೇ ಒಂದು ಮಲೆ ಮಹದೇಶ್ವರ ಬೆಟ್ಟವನ್ನ ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನ ಮಾಡ್ತಾರೆ. ಸೊ ಆವಾಗ ಬಸವರಾಜ ಬೊಮ್ಮಾಯಿಯವರವರು ಮುಖ್ಯಮಂತ್ರಿಯಾಗಿರ್ತಾರೆ. ಸೊ ಏನೋ ಒಂದು ಬಹಳ ಒಂದು ಆಸಕ್ತಿಯನ್ನು ವಹಿಸಿ ಈ ಒಂದು ಮಲೆ ಮಹದೇಶ್ವರ ಬೆಟ್ಟವನ್ನ ಹುಲಿ ಸಂರಕ್ಷಿತ ಪ್ರದೇಶ ಮಾಡಬೇಕು ಅಂತ ತುಂಬಾ ಇಂಟ್ರೆಸ್ಟ್ ತಗೋತಾರೆ. ಆದರೆ ಅದು ಸಾಧ್ಯವಾಗಲ್ಲ. ಯಾಕೆಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನೋ ರೈತ ಸಂಘದ ಅಧ್ಯಕ್ಷರು ನಮ್ಮ ಹೊನ್ನೂರು ಪ್ರಕಾಶ್ ಅವರು ಮತ್ತೆ ಎಲ್ಲ ರೈತ ಸಂಘದ ಅಧ್ಯಕ್ಷರು, ಮುಖಂಡರು, ಸದಸ್ಯರು ಪ್ರತಿಯೊಬ್ಬರು ಸೇರಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಾರೆ. ತದನಂತರ ಆ ಒಂದು ಪ್ರತಿಭಟನೆಯಿಂದ ಏನೋ ವಿಚಲಿತವಾದಂತಹ ನಮ್ಮ ಸರ್ಕಾರ ಏನ್ ಮಾಡ್ತಾರೆ, ಇಲ್ಲ ಇದು ಯಾಕೋ ಇದು ರೈತರಿಗೆ ವಿರುದ್ಧವಾಗಿ ಈ ಒಂದು ಪ್ರಾಜೆಕ್ಟ್ ಅನ್ನ ಹಾಕೋದು ಸರಿ ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆಲೋಚನೆ ಮಾಡಿ ನಮ್ಮ ಏನು ಚಾಮರಾಜನಗರಕ್ಕೆ ಉಸ್ತುವಾರಿ ಸಚಿವರಾಗಿದ್ದಂತಹ ವಿ ಸೋಮಣ್ಣವರು ಮತ್ತೆ ಮಾನ್ಯ ಮುಖ್ಯಮಂತ್ರಿ ಆಗಿದ್ದಂತಹ ಬಸವರಾಜ ಬೊಮ್ಮಾಯಿಯವರು ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಇಲ್ಲ ಬೇಡಪ್ಪ, ಇದು ಈ ತರ ನಾವು ಮಾಡೋದ್ರಿಂದ ಏನಾಗುತ್ತೆ, ರೈತರಿಗೆ ವಿರುದ್ಧ ಆಗ್ಬಿಡ್ತೀವಿ ನಾವು, ರೈತರ ಪರವಾಗಿರೋದು ಹೊರತುಪಡಿಸಿ ನಾವು ವಿರುದ್ಧ ಆಗೋಯ್ತೀವಿ, ಬೇಡ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಆ ಒಂದು ಪ್ರಾಜೆಕ್ಟ್ ನ ಕೈ ಬಿಟ್ಬಿಡ್ತಾರೆ. ಏನೋ ಸರಿ ಸುಮಾರು ಅದಾದ ನಂತರ ಚುನಾವಣೆ ನಡೀತದೆ, ನಿಮ್ಗೆ ಗೊತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಸೊ ಕಾಂಗ್ರೆಸ್ ಸರ್ಕಾರ 2.5 ವರ್ಷದಿಂದ ಯಾವುದೇ ತರಹದ ಒಂದು ಆಲೋಚನೆಯನ್ನು ಸಹ ಮಾಡಲ್ಲ. ಹುಲಿ ಸಂರಕ್ಷಿತ ಪ್ರದೇಶ ಮಾಡಬೇಕು ಹಾಗೆ ಹೀಗೆ ಈ ತರ ಏನು ಥಿಂಕಿಂಗ್ ಮಾಡಲ್ಲ ಅವರು. ಯಾಕೆ ಅಂತಂದ್ರೆ ಆ ತರ ಆಲೋಚನೆಯೂ ಇರಲ್ಲ. ಸೊ ಏನೋ ಈ ಒಂದು ಅರಣ್ಯ ಪ್ರದೇಶಗಳ ಬಗ್ಗೆ ಒಂದಷ್ಟು ಹೊಸದಾದ ಒಂದು ಕಾಳಜಿಯನ್ನು ವಹಿಸಿ ಏನಾದರೂ ವಿನೂತನವಾಗಿ ಒಂದು ಸಫಾರಿ ಅಂತೆ ಮತ್ತೊಂದು ಮಗದೊಂದು ಮಾಡೋದ್ರ ಕಡೆ ಗಮನ ಕೊಟ್ಟ ಹೊರತು ಹುಲಿ ಸಂರಕ್ಷಿತ ಪ್ರದೇಶದ ಬಗ್ಗೆ ಆಲೋಚನೆ ಮಾಡಿರಲಿಲ್ಲ. ಏನಾಗುತ್ತೆ, ಈಗ ಕಳೆದ ಒಂದು ಎಷ್ಟಾಯ್ತು, ಒಂದು 2 ವಾರ ಆಗೋಯ್ತು. 2 ವಾರಗಳ ಹಿಂದೆ ಏನು 5 ಹುಲಿಗಳ ಸಾವಿನ ಪ್ರಕರಣ. ಸೊ ಈ ಸಂಬಂಧಿತವಾಗಿ ನೋಡ್ತಾರೆ, ಎಲ್ಲ ಹುಲಿಗಳು ಸತ್ತೋದ್ವು ಹಾಗೆ ಹೀಗೆ ಅನ್ಬಿಟ್ಟು ಏನೋ ಒಂದು ಚರ್ಚೆ ಮಾಡಿ, ಇಲ್ಲ ಇದನ್ನ ಹುಲಿ ಸಂರಕ್ಷಿತ ಪ್ರದೇಶ ಮಾಡ್ಬಿಡವ ಅಂತಕ್ಕಂಥ ಒಂದು ನಿಟ್ಟಿನಲ್ಲೋ ಅಥವಾ ಬೇರೆ ಇನ್ನೇನೋ ಆಲೋಚನೆ ಎಲ್ಲೋ ಗೊತ್ತಿಲ್ಲ, ಒಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟವನ್ನ ಹುಲಿ ಸಂರಕ್ಷಿತ ಪ್ರದೇಶ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನ ನಮ್ಮ ಸರ್ಕಾರಗಳು ಇಟ್ಕೊಂಡಿದೆ. ಸೊ ಈಗಾಗಲೇ ನಮ್ಮ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಸಾರ್ವಜನಿಕರೊಂದಿಗೆ ಸಮಾಲೋಚನೆ ನಡೆಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋಗಿ ಅವ್ರ ಜೊತೆ ಒಂದು ಚರ್ಚೆ ಮಾಡಿ ಹುಲಿ ಸಂರಕ್ಷಿತ ಪ್ರದೇಶ ಮಾಡೋದ್ರ ಕಡೆ ಏನೋ ಸಾರ್ವಜನಿಕರ ಜೊತೆ ಒಂದು ಮಾತುಕತೆ ನಡೆಸಿ ಅವ್ರನ್ನ ಒಪ್ಸ್ತಕ್ಕಂಥ ಕಾರ್ಯ ಮಾಡಬೇಕು ಅಂತ ಈಗಾಗಲೇ ಒಂದು ಚಾಲನೆಯನ್ನ ನೀಡಿರ್ತಾರೆ ಸಂಬಂಧಪಟ್ಟಂತಹ ಅಧಿಕಾರಿಗಳು. ಅದು ಯಾವ ರೀತಿ ಅದನ್ನ ಯಶಸ್ವಿಗೊಳಿಸ್ತಾರೋ ಗೊತ್ತಿಲ್ಲ. ಆದ್ರೆ ನಾವು ನೀವು ಗಮನಿಸೋದಾದ್ರೆ ಬಂಧುಗಳೇ, ಲಾಸ್ಟ್ ಟೈಮು ಏನು ಈ ಒಂದು ಹುಲಿ ಸಂರಕ್ಷಿತ ಪ್ರದೇಶವನ್ನು ಕೈ ಬಿಡಲು ಮೂಲ ಕಾರಣ ಬಂದು ಏನೋ ಈಗ ನೀವು ಗಮನಿಸ್ಬೋದು, ಈಗ ಬಿಳಿಗಿರಂಗನ ಬೆಟ್ಟ, ಬಂಡೀಪುರ ಅರಣ್ಯ ಪ್ರದೇಶ ಇವೆಲ್ಲ ನೋಡಿದಾಗ ಸಂಜೆ 6 ಗಂಟೆ ಮೇಲೆ ನಿಮ್ಗೆ ಪ್ರವೇಶ ನಿಷೇಧ ಇರ್ತದೆ. ಅದೇ ತರ ನಮ್ಮ ಪುಣ್ಯಕ್ಷೇತ್ರಕ್ಕೂ ಸಹ ಪ್ರವೇಶ ನಿಷೇಧ ಮಾಡ್ಬಿಡ್ಬೋದು, 6 ಗಂಟೆ ಮೇಲೆ ಸ್ಥಗಿತಗೊಳಿಸ್ಬೋದು. ತದನಂತರ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಹಳ್ಳಿಗಳು ಈಗಾಗಲೇ ಕುಗ್ರಾಮದ ಜನತೆ ದಿಕ್ಕೆಟ್ಟೋಗೋರೆ, ಕಂಗಾಲಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಜೀವನ ಮಾಡಕ್ಲೆ ಯಾವುದೇ ತರ ಮೂಲಭೂತ ಸೌಕರ್ಯಗಳಿಲ್ಲ, ಎಲ್ಲ ಕಂದಾಯ ಭರಿತ ಜಮೀನುಗಳಿದೆ ಹೊರತು ಅವ್ರಿಗೆ ಬೇಕಾದಂತಹ ಅಗತ್ಯ ಸೌಲಭ್ಯಗಳು ಯಾವುದೂ ಸಹ ಇಲ್ಲ. ಈ ಸಂದರ್ಭದಲ್ಲಿ ಅವರು ಸಹ ದಿಕ್ಕೆಟ್ಟೋಗಿದ್ದಾರೆ. ಅರ್ಥ ಆಯ್ತಾ? ಈ ತರ ಇರ್ಬೇಕಾದ್ರೆ ಈ ಒಂದು ಪ್ರದೇಶವನ್ನ ಹುಲಿ ಸಂರಕ್ಷಿತ ಪ್ರದೇಶ ಮಾಡಿದಾಗ ಈಗ ಇನ್ನೂ ಹೆಚ್ಚಿನ ಸಮಸ್ಯೆಗಳನ್ನ ಎದುರಿಸ್ಬೋದು. ಈ ಒಂದು ಏನೋ ಮನೋಭಾವನೆಯನ್ನ ಇಲ್ಲಿನ ಜನ ನಮ್ಮ ಕುಗ್ರಾಮದ ಜನತೆ ಹೊಂದಿರ್ತಾರೆ. ಸೊ ಇದನ್ನ ಯಾವ ತರ ಸರಿಪಡಿಸ್ತಾರೆ ಏನೋ ಗೊತ್ತಿಲ್ಲ. ಒಟ್ಟು ರೈತ ಸಂಘದ ಅಧ್ಯಕ್ಷರು, ಮುಖಂಡರು, ಸದಸ್ಯರು ಎಲ್ಲರೂ ಸೇರಿ ಇದಕ್ಕೆ ಒಂದು ಸಹಕಾರ ಕೊಡೋದೇ ಆದ್ರೆ ಈ ಒಂದು ಭಾಗದ ಜನತೆಗೆ ಎಲ್ಲ ಅಗತ್ಯ ಮೂಲಭೂತ ಸೌಕರ್ಯಗಳನ್ನ ಕೊಟ್ರೆ ಎಲ್ಲೋ ಒಂದ್ ಕಡೆ ಸಕ್ಸಸ್ ಆಗ್ಬೋದು ಅಂತಕ್ಕಂಥ ಒಂದು ಥಿಂಕಿಂಗ್ ಮಾಡ್ಬೋದು, ಒಂದು ಆಲೋಚನೆ ಮಾಡ್ಬೋದು ಅಲ್ವರಾ? ಸೊ ಇಲ್ಲಿ ನಮಗೆ ಬೇಕಾಗಿರೋದು ಬಂಧುಗಳೇ, ಇಲ್ಲಿ ಸಾರ್ವಜನಿಕ ವಲಯಕ್ಕೂ ಏನೂ ಆಗ್ಬಾರ್ದು, ಹಾಗೆ ಪ್ರಾಣಿ ಪಕ್ಷಿ ಸಂಕುಲ ಪರಿಸರಕ್ಕೂ ಏನೂ ಆಗ್ಬಾರ್ದು. ಎರಡು ತರಹದಲ್ಲೂ ಆಲೋಚನೆಯನ್ನ ಮಾಡಬೇಕಾಗತ್ತೆ. ಸೊ ಲಾಸ್ಟ್ ಟೈಮು ಇಲ್ಲ, ನೀವು ಆ ಕೇಂದ್ರ ಸರ್ಕಾರದ ಅನುದಾನವನ್ನ ಬಯಸಿ ಇದನ್ನ ತರಾತುರಿಯಲ್ಲಿ ನೀವು ಮಾಡ್ತಾ ಇದ್ದೀರಾ, ಕೋಟಿ ಕೋಟಿ ಗಟ್ಟಲೆ ಆದಾಯ ಬರ್ತದೆ ಕೇಂದ್ರ ಸರ್ಕಾರದಿಂದ ಅಂದ್ಬಿಟ್ಟು ನಮ್ಮ ರೈತ ಸಂಘದ ಎಲ್ಲರೂ ಸೇರಿ ಇದನ್ನ ಕೈ ಬಿಡಬೇಕು ಅಂತ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನೇ ಮಾಡ್ತಾರೆ. ಸೊ ಅದು ಅವ್ರಿಗೆ ರೈತ ಸಂಘದ ಎಲ್ರಿಗೂ ಸಕ್ಸಸ್ ಆಗುತ್ತೆ ಅದು, ಅರ್ಥ ಆಯ್ತಾ? ಸೊ ಈಗ ಮಲೆಮಹದೇಶ್ವರ ಬೆಟ್ಟವನ್ನ ಹುಲಿ ಸಂರಕ್ಷಿತ ಪ್ರದೇಶ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ನಿಮ್ಮ ಒಂದು ಏನೋ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ಇದೆಲ್ಲ ನಮ್ಮ ಅನಿಸಿಕೆ, ಅಭಿಪ್ರಾಯ ನಿಮ್ಮದು. ದಯವಿಟ್ಟು ನಿಮ್ಮ ಒಂದು ಅಭಿಪ್ರಾಯಗಳನ್ನ ತಿಳಿಸ್ಬೇಕು. ಇದು ಸಾರ್ವಜನಿಕರ ಹಿತವನ್ನ ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಾ ಇರೋದಾ, ಅಥವಾ ಅವರ ಒಂದು ಅರಣ್ಯ ಇಲಾಖೆಗೆ ಒಂದು ಬೆನಿಫಿಟ್ಗೋಸ್ಕರ ಮಾಡ್ತಾ ಇರೋದಾ, ಅಥವಾ ಪರಿಸರ ಸಂರಕ್ಷಣೆಗೋಸ್ಕರನಾ, ಇಲ್ಲ ಸಾರ್ವಜನಿಕ ವಲಯಕ್ಕೆ ಅನುಕೂಲ ಆಗಿರ್ತಕ್ಕಂಥ ನಿಟ್ಟಿನಲ್ಲ, ಎಲ್ಲವನ್ನು ಸಹ ಆಲೋಚನೆ ಮಾಡಿ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸೊ ನಮ್ಮ ಜನ ಮಾತ್ರ, ಈ ಭಾಗದ ಜನ ಯಾವುದೇ ಕಾರಣಕ್ಕೂ ಈ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಒಪ್ತಾ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳಿಲ್ಲ. ಆಮೇಲೆ ಏನಾಗಿದೆ ಅಂದ್ರೆ ಈ ನಮ್ಮ ಮಲೆಮಹದೇಶ್ವರರ ಈ ಧಾರ್ಮಿಕ ಸಂಪ್ರದಾಯಗಳಿಗೂ ಸಹ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ. ಯಾವ ತರ ಈಗ ನೋಡಿ, ಮೊನ್ನೆ ತಾನೇ ಒಳಾಗ್ನಿ ಅನ್ಬಿಟ್ಟು ತರ್ತಾರೆ. ನಮ್ಮ ಏನೋ ಕಾವೇರಿ ನದಿಯಿಂದ ಫಸ್ಟ್ ನೀರ್ ಬಿಟ್ಟ ತಕ್ಷಣ ಒಳಾಗ್ನಿ ಅಂತ ತಂದು ಆ ಒಂದು ಪದ್ಧತಿ ಈ ಹಿಂದಿನಿಂದಲೂ ನಡ್ಕೊ ಬಂದಿದೆ. ಸೊ ಅದಕ್ಕೆ ಆದ ಒಂದು ಮಾರ್ಗಗಳಿರ್ತವೆ. ನಾಗಮಲೆ ಮಾರ್ಗವಾಗಿ ಬರ್ಬೇಕಾಗತ್ತೆ. ನಾಗಮಲೆಯಿಂದ ಎರ್ಕೆಂ ಮಾರ್ಗವಾಗಿ ಏನು ಬೇಡಗಂಪನ ತಮ್ಮಡಿಯವರು ಆ ಒಳಾಗ್ನಿ ಅಂದ್ಬಿಟ್ಟು ನೀರನ್ನ ತಗೊಂಡ್ ಬರ್ತಾರೆ. ಅಲ್ಲಿಂದ ಕಾವೇರಿ ನದಿ ನೀರಿಂದ ತಂದು ಇಲ್ಲಿ ಮಹದೇಶ್ವರನಿಗೆ ಅಭಿಷೇಕ ಮಾಡ್ತಕ್ಕಂಥ ಪದ್ಧತಿ ಇದೆ. ಸೊ ಆ ಪದ್ಧತಿಗೆ ಧಕ್ಕೆ ಆಗಿದೆ. ಸೊ ಇಲ್ಲ ನೀವು ಹೋಗಂಗಿಲ್ಲ ಅಂದ್ಬಿಟ್ಟು ಅಲ್ಲಿ ಅರಣ್ಯ ಇಲಾಖೆಯವರು ತಡೆದು ಬಿಟ್ಟಿದ್ದಾರೆ. ಸೊ ಆ ತಡೆಯೋದಕ್ಕೆ ಮೂಲ ಕಾರಣ ಬೇರೆ ಇದೆ. ಏನು ಆನೆ ಏನೋ ಸತ್ತೋಗಿದೆ ಅಂತ ಅಂದ್ಬಿಟ್ಟು, ಆನೆ ಸಾವಿಗೆ ಈಡಾಗಿದೆ ಅಂದ್ಬಿಟ್ಟು ತಡೆದ್ವಿ ಅಂತ ಅವರ ಒಂದು ಹೇಳಿಕೆನೂ ಸಹ ಇದೆ. ಸೊ ಇದನ್ನೆಲ್ಲ ಗಮನಿಸೋದಾದ್ರೆ ನಾಳೆ ದಿವಸ ಹುಲಿ ಸಂರಕ್ಷಿತ ಪ್ರದೇಶ ಆದಂತಹ ಸಂದರ್ಭದಲ್ಲಿ ನಮ್ಮ ಏನು ಮಲೆ ಮಹದೇಶ್ವರರ ಒಂದು ಪೂಜಾ ಕಾರ್ಯಕ್ರಮಗಳಿರ್ಬೋದು, ಅವ್ರದೇ ಆದ ಮಲೆಗಳಿವೆ, ಉಪ ದೇವಾಲಯಗಳಿವೆ. ಆ ದೇವಾಲಯಗಳಿಗೆ ಒಂದು ನಿರ್ಬಂಧ ನಿಷೇಧ ಈಗಲೇ ಒಡ್ಡಿದ್ದಾರೆ. ಸೊ ಮುಂದಿನ ದಿವಸ ಬೇರೆ ಥರ ಒಂದು ಕ್ರಮಗಳನ್ನು ಜರುಗಿಸ್ಬೋದು, ನಮ್ಮ ಧಾರ್ಮಿಕ ಪದ್ಧತಿ ಸಂಪ್ರದಾಯಗಳಿಗೆ ತೊಂದರೆಗಳಾಗ್ಬೋದು. ಸೊ ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪಾವಡ ಪುಣ್ಯಕ್ಷೇತ್ರ ಅಭಿವೃದ್ಧಿಯಲ್ಲಿ ಎಲ್ಲೋ ಒಂದು ಕಡೆ ಕುಸಿತ ಆಗ್ಬೋದು ಅಂತಕ್ಕಂಥ ಒಂದು ಆಲೋಚನೆಯನ್ನು ಸಹ ಮಾಡಬೇಕಾಗತ್ತೆ. ಈಗ 6 ಗಂಟೆ ಮೇಲೆ ನಿಷೇಧ ಮಾಡಿದ್ರೆ ಭಕ್ತರು ಬರಂಗಿಲ್ಲ, ಎಲ್ಲ ಅಲ್ಲೇ ಸ್ಥಗಿತ ಆಯ್ತಾರೆ. ಸೊ ಇದನ್ನೆಲ್ಲ ಗಮನಿಸಬೇಕು. ಇಲ್ಲದೇ ಇರೋದನ್ನ ಏನೋ ಕ್ರಿಯೇಟ್ ಮಾಡೋದ್ರ ಬದಲು ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನೇ ಸರಿಪಡಿಸ್ಕೊಳ್ತಕ್ಕಂಥದ್ದು ಸರಿ ಅನ್ನೋದು ನಮ್ಮ ಒಂದು ಆಲೋಚನೆ. ಇಲ್ಲಪ್ಪ, ಇಲ್ಲ ಹೊಸ್ದಾಗಿ ಏನೋ ಮಾಡ್ತೀವಿ ಅಂದರೆ ಇದಕ್ಕೆ ಈ ಥರ ಭದ್ರತೆ ಕೊಡ್ತೀವಿ, ಇದಕ್ಕೆ ಈ ರೀತಿ ಇದೆ ಈ ರೀತಿ ಇದೆ ಅಂದ್ಬಿಟ್ಟು ಹೊಸ್ದಾಗಿ ಎಲ್ಲರಿಗೂ ಸಹ ಸಮಾನತೆಯನ್ನು ಒದಗಿಸ್ಕೊಟ್ರೆ ಅದು ಒಂದು ಸ್ವಲ್ಪ ಬೆಟರ್ ಅಂತ ಹೇಳ್ಬೋದಪ್ಪ. ಈಗೇನೋ ಸಡನ್ ಆಗಿ ಎಲ್ಲಿ ಮಲೆಮಹದೇಶ್ವರ ಬೆಟ್ಟದಿಂದ ಮಿಣ್ಯಂ ಅರಣ್ಯ ಪ್ರದೇಶ ಅಂದರೆ ಸರಿ ಸುಮಾರು ಒಂದು 70 ಕಿಲೋಮೀಟರ್ ದೂರದಲ್ಲಿ ಆಗಿರ್ತಕ್ಕಂಥ ಹುಲಿ ಸಾವಿನ ಪ್ರಕರಣ ಏನಿದೆ ಅದನ್ನೇ ಆಧಾರವಾಗಿ ಇಟ್ಕೊಂಡು ಮಹದೇಶ್ವರ ಬೆಟ್ಟವನ್ನು ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡ್ತಕ್ಕಂಥದ್ದು ಯಾವ ಥರ ಅದು ಸರಿ ಅನಿಸುತ್ತೆ? ದಯವಿಟ್ಟು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ರಪ್ಪ. ಸೊ ಇದಿಷ್ಟು ವಿಚಾರಗಳಿದೆ. ಬೇರೆ ಏನಾದ್ರು ಹೊಸ್ದಾಗಿ ನಿಮ್ಗೇನಾದ್ರು ಗೊತ್ತಿದ್ರೆ, ನಿಮ್ಮ ಒಂದು ಆಲೋಚನೆಗಳಿದ್ರೆ ದಯವಿಟ್ಟು ತಾವು ಕಮೆಂಟ್ ಮೂಲಕ ತಿಳಿಸ್ಬೋದು. ಏನೋ ಮಹದೇಶ್ವರ ಬೆಟ್ಟವನ್ನು ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡೋದು ಸರಿನಾ ತಪ್ಪಾ? ಇದ್ರ ಬಗ್ಗೆ ನೀವೊಂದು ಚರ್ಚೆ ಮಾಡಿ. ಇಲ್ಲ ಮಾಡಬೇಕು ಅನ್ನೋರು ಹೌದು ಮಾಡಬೇಕು ಅಂತ ಅದರಲ್ಲಿ ಒಂದು ಕರೆಕ್ಟಾಗಿ ಒಂದು ಮಾಹಿತಿ ಕೊಡಿ. ಇಲ್ಲ ಬೇಡ ಅಂತಕ್ಕಂಥ ಬೇಡ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಅದು ಬಿಟ್ಬಿಟ್ಟು ಹಂಗೆ ಹಿಂಗೆ ಅದು ಇದು ಅಂದ್ಬಿಟ್ಟು ವೈಯಕ್ತಿಕವಾಗಿ ನನ್ನನ್ನು ಏನೋ ಹಾಳು ಮೂಳು ಅಂದರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಸೊ ಇದು ನಮ್ಮ ಸಮಾಜಕ್ಕೆ ಒಂದು ಅನುಕೂಲವಾಗಿರಬೇಕು, ಆಮೇಲೆ ನಮ್ಮ ಪರಿಸರ ಪ್ರಾಣಿ ಪಕ್ಷಿ ಸಂಕುಲಕ್ಕೂ ಅನುಕೂಲಕರವಾಗಿರಬೇಕು ಅಲ್ವರಾ? ಇದನ್ನೆಲ್ಲ ಆಲೋಚನೆ ಮಾಡಿ ಈ ವಿಡಿಯೋ ಮೂಲಕ ನನ್ನ ಒಂದು ಅನಿಸಿಕೆಯನ್ನು ತಿಳಿಸಿರ್ತೇನೆ. ಸೊ ಲಾಸ್ಟ್ ಟೈಮು ಏನೋ ನಿಮ್ಗೆ ಗೊತ್ತಿದೆ, ಸೊ ಈ ಒಂದು ಪ್ರಾಜೆಕ್ಟನ್ನು ಈಗಾಗಲೇ ಈ ಹಿಂದೆ ತಂತ ಸರ್ಕಾರ ಕೈ ಬಿಟ್ಟಿದೆ. ಸೊ ಈ ಮುಂದೆ ಈ ಸರ್ಕಾರ ಯಾವ ರೀತಿ ಜನರ ಒಂದು ಸಮಸ್ಯೆಗಳಿಗೆ ಏನೋ ಕೈ ಜೋಡಿಸ್ತದೆ ಅಂತ ಗೊತ್ತಿಲ್ಲ, ಕಾದು ನೋಡಬೇಕು. ಯಾಕೆಂದರೆ ಲಾಸ್ಟ್ ಟೈಮು ನಿಮ್ಗೆ ಗೊತ್ತು, ಕುಗ್ರಾಮದ ಜನತೆ ನಿರಾಕರಿಸಿದ್ರು. ಹೊನ್ನೂರು ಪ್ರಕಾಶ್ರವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ದೊಡ್ಡ ಮಟ್ಟದ ರೈತ ಸಂಘದ ಪ್ರತಿಭಟನೆ ನಡೆದು ಈ ಒಂದು ಪ್ರಾಜೆಕ್ಟ್ ಏನಿದೆ ಇದು ಫೇಲ್ ಆಯಿತು.
ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಈ ಒಂದು ಆಲೋಚನೆಯನ್ನು ಮಾಡಿದೆ, ಸೊ ಇದಕ್ಕೆ ಯಾವ ರೀತಿ ಯಶಸ್ವಿಗೊಳಿಸ್ತಾರೆ ಗೊತ್ತಿಲ್ಲ. ಸೊ ನಮ್ಮ ಹಿಂದೆ ಅರಣ್ಯ ಇಲಾಖೆಯಲ್ಲಿ ಏಳು ಕುಂಡಲು ಸಾಹೇಬ್ರಿದ್ರು, ಅವರು ಬಹಳ ಬಹಳ ಟ್ಯಾಲೆಂಟೆಡ್ಡು. ಆಮೇಲೆ ಈ ಭಾಗದ ಒಂದು ಜನತೆಯ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಿದ್ರು. ಆಮೇಲೆ ಜನತೆಗೆ ಬೇಕಾದಂಥ ಜನವನ ಸಾರಿಗೆನೂ ಸಹ ಕೊಡಿಸಿದ್ರು. ಈ ರೀತಿ ಅವ್ರದ್ದೇ ಆದ ವಿನೂತನವಾದ ರೀತಿಯಲ್ಲಿ ಅವ್ರ ಕಾರ್ಯಕ್ರಮವನ್ನು ನೀಡ್ತಾ ಇದ್ರು. ಆದರೆ ಅವ್ರನ್ನ ಬೇಗ ವರ್ಗಾವಣೆ ಮಾಡಿ ಕಳಿಸ್ಬಿಟ್ರು. ಇಷ್ಟೇ, ಯಾರು ಎಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವ್ರನ್ನ ವರ್ಗಾವಣೆ ಮಾಡೋದೇ ನಮ್ಮ ಒಂದು ವ್ಯವಸ್ಥೆಗಳು ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ಏನು ತಾಳಬೆಟ್ಟದಿಂದ ರಂಗಸ್ವಾಮಿ ಹೋಟ್ಲು ತನಕ ನಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತೀವಿ. ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದ.